ಕುರಿಗಳ ಮೇಲೆ ದಾಳಿ ನಡೆಸಿದ ಚಿರತೆ. ಚಿರತೆ ದಾಳಿಗೆ ಎರಡು ಕುರಿಗಳು ಬಲಿ. ಸೀಗೆಹಡ್ಲು ಗ್ರಾಮದಲ್ಲಿ ಘಟನೆ. ಚಿಕ್ಕಮಗಳೂರು ಜಿಲ್ಲೆ Kaduru ತಾಲೂಕಿನ ಗ್ರಾಮ ಮಂಜುನಾಥ್ ಅನ್ನೋರಿಗೆ ಸೇರಿದ ಕುರಿಗಳು. ಎರಡು ಕುರಿಗಳ ಜೊತೆ ಕೋಳಿಗಳನ್ನ ಬಲಿ ಪಡೆದ ಚಿರತೆ. ಸೂಕ್ತ ಪರಿಹಾರ ನೀಡುವಂತೆ ಕುರಿ ಮಾಲೀಕನ ಆಗ್ರಹ. ಕುರಿಗಳ ಮೇಲೆ ಚಿರತೆ ದಾಳಿ ನಡೆಸಿದ ಪರಿಣಾಮ ಎರಡೂ ಕುರಿಗಳು ಸಾವನ್ನಪ್ಪಿರುವ ಘಟನೆ ಚಿಕ್ಕಮಗಳೂರು ಜಿಲ್ಲೆ Kaduru ತಾಲೂಕಿನ ಸೀಗೇಹಡ್ಲು ಗ್ರಾಮದಲ್ಲಿ ನಡೆದಿದೆ. ಮಂಜುನಾಥ್ ಅನ್ನೋರಿಗೆ ಸೇರಿದಂತಹ ಕುರಿಗಳನ್ನ ಚಿರತೆ ಬಲಿ ಪಡೆದಿದೆ. ಕೇವಲ ಎರಡು ಕುರಿಗಳು ಮಾತ್ರವಲ್ಲದೆ ಕೋಳಿಗಳನ್ನ ಕೂಡ ಬಲಿ ಪಡೆದಿದೆ ಚಿರತೆ. ಇದೀಗ ಸೂಕ್ತ ಪರಿಹಾರ ನೀಡಬೇಕು ಅಂತ ಕುರಿ ಮಾಲೀಕ ಮಂಜುನಾಥ್ ಆಗ್ರಹಿಸಿದ್ದಾರೆ. ಪ್ರೀತಿಯಿಂದ ಸಾಕಿದಂತಹ ಕುರಿಗಳು ಅನ್ಯಾಯವಾಗಿ ಚಿರತೆಯ ಪಾಲಾಗಿವೆ. ಹಾಗಾಗಿ ನನಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಮಂಜುನಾಥ್ ಆಗ್ರಹಿಸುತ್ತಿದ್ದಾರೆ.
ಘಟನೆ ಹೇಗಾಯ್ತು ಅಂದ್ರೆ, ಇದು ನಾವು ಸಿಗೇಹಡ್ಲು ಗ್ರಾಮ ತೋಟದ ಮನೆಯಲ್ಲಿ ವಾಸವಾಗಿರೋದು. ಇಲ್ಲಿ ಹಲವಾರು ಸರಿ ಚಿರತೆ ದಾಳಿ ನಡೀತಿತ್ತು ಅಂತ ಹೇಳ್ತಾ ಇದ್ರು. ನಾವು ಕಣ್ಣಾರೆ ನೋಡಿದ್ದು. ಅದ್ರ ಜೊತೆ ಬೆಳಗಿನ ಜಾವ ನಾಯಿ ಬೊಗಳ್ತಾ ಇತ್ತು. ನಾವು ಯಾಕೆ ನಾಯಿ ಬೊಗಳ್ತದೆ ಅಂತ ಬೆಳಿಗ್ಗೆ ಸುಮಾರು 3ರಿಂದ 3:30 ಸಮಯ, 3 ಸಮಯದಾಗ ಎದ್ದು ನೋಡಿದ್ವು. ಎದ್ದು ಬಾಗಲು ತೆಗಿಯೋಣ ಚಿರತೆ ಬಂದು ಕುರಿಗಳು ಕೋಳಿಗಳನ್ನೆಲ್ಲ ತಿಂದು ಕುರಿಗಳನ್ನೆಲ್ಲ ತಿಂತಾ ಇತ್ತು. ಅದು ನೋಡಿ ನಾವು ಆಮೇಲೆ ಬಾಗಿಲಾಕಿತ್ತು. ಬಾಗಿಲು ಹಾಕ್ಯಂದು ಆಮೇಲೆ ನೋಡಿದಾಗ ಆಮೇಲೆ ನೋಡಿದ್ವು. ಆಮೇಲೆ ಚಿರತೆ ಹೋಯ್ತು, ನಮ್ಮ ಎದುರಿಗೆ ಹೋಯ್ತು. ನಾವೀಗ ಸುಮಾರು ಒಂದು 2 ವರ್ಷದಿಂದ ಇಲ್ಲಿ ತೋಟದಲ್ಲೇ ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ನಮ್ಮ ಜಮೀನಲ್ಲಿ ಇಲ್ಲೇ ವಾಸವಾಗಿದ್ದೀವಿ. ಇಲ್ಲೇ ನಾವು ಕೃಷಿಗೋಸ್ಕರ ಬರೀ ಉಪಕಸಬಾಗಿ ಕುರಿ ಕೋಳಿ ಸಾಕಾಣಿಕೆ ಮಾಡ್ಕೊಂಡು ಉಪಜೀವನವಾಗಿ ಮಾಡ್ತಾಯಿದ್ವಿ.
ಸರ್, ಇದಕ್ಕಿಂತ ಮುಂಚೆ ಯಾವಾಗಲಾರು ಇಲ್ಲಿ ಸುತ್ತಮುತ್ತ ಚಿರತೆ ದಾಳಿ ಆಗಿತ್ತಾ ಸರ್?
ಸುಮಾರು ಸರಿ ಇಲ್ಲಿ ನಮಗೆ ಗೊರಂಗೆ ಹಸುವಿನ ಕರುಗಳು, ನಾಯಿಗಳು, ಸುಮಾರು ಚಿರತೆಗಳು ಸುಮಾರು ತಿಂದಿದ್ದಾವೆ. ಸುಮಾರು ನಮ್ಮ ನಾಯಿಗಳು ಎಲ್ಲ ತಿಂದಿದ್ದಾವೆ. ಆಮೇಲೆ ಸುಮಾರು ಅದನ್ನು ಅಧಿಕಾರಿಗಳು ನಾವು ತಿಳಿಸಿದ್ದೀವಿ. ಆದರೆ ಅಧಿಕಾರಿಗಳು ಯಾವುದೇ ರೀತಿ ಅದನ್ನು ಗಮನ ತಗೊಂಡಿಲ್ಲ. ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಇಟ್ಟು ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ. ಸರ್, ಸುಮಾರು ಚಿರತೆ 40ರಿಂದ 50 ಸಾವಿರ ರೂಪಾಯಿಗೆ ನಮ್ಗೆ ಆಗಿರೋ ನಷ್ಟ ಆಗಿದೆ ಅಂತ ನಮ್ಗೆ ಅನಿಸಿಕೆ.
ಚಿರತೆ ಬಗ್ಗೆ ನಾವು ತೋಟಕ್ಕೆ ನಮ್ಮ ಬೋರ್ಗಳಿದ್ದಾವೆ, ಒಂದು ಎರಡು ಕಡೆ ಬೋರ್ ಇದೆ. TVS ಅಲ್ಲೆಲ್ಲ ಓಡಾಡ್ತಾ ಇರ್ತೀವಿ ನಾವು ನೈಟು ನೀರಿಗೆ, ಆಮೇಲೆ ತರಕಾರಿ ಬೆಳಿತೀವಿ ನಾವು. ಆವಾಗ ಹೋಗ್ಬೇಕಾದ್ರೆ ಹೆಚ್ಚು ಕಮ್ಮಿ ಮನುಷ್ಯರಿಗೆ ಏನಾದ್ರು ದಾಳಿ ಮಾಡಿದರೆ ಮುಂದೆ ಜೀವದ ಬೆಲೆ ಇಲ್ಲ, ಗೊತ್ತಿಲ್ವಾ ಸರ್ ನಿಮಗೆಲ್ಲವ? ನಾವೆಲ್ಲ ಹೆದರ್ಕೊಂಡು ಓಡಾಡ್ತಾ ಇದೀವಿ. ಇದನ್ನ ನೋಡಿದ್ಮೇಲಂತೂ ನಾವು ಹೊರಗೆ ಹೋಗಂಗೆ ಇಲ್ಲ ಈಗ, ಆ ಟೈಪ್ ಆಗಿದೆ. ನೀವು ಚಿರತೆ ಹಿಡಿಯೋದಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.